ಸರ್, ಕಂಪ್ಲೇಂಟು ಯಾರಿಗೆ ಕೊಟ್ಟಿದ್ದೀರಾ? ಕಮಿಷನರ್ನ ಭೇಟಿ ಮಾಡಿದ್ದೀರಾ? ಯಾರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ನಾವು ಕಮಿಷ್ನರ್ ಅವ್ರನ್ನ ಭೇಟಿಯಾಗಿ ಬಂದ್ವಿ, ಆದರೆ ಕಮಿಷ್ನರ್ ಸರ್ ಹೊರಟ್ಬಿಟ್ರು.
ಓಕೆ,
ಸೊ ಅದಕ್ಕೆ ಅಡಿಷ್ನಲ್ ಕಮಿಷ್ನರ್ ಈಸ್ಟ್ ಅವರು ರಮನ್ ಗುಪ್ತಾ ಅವ್ರನ್ನ ಭೇಟಿಯಾಗಿದ್ದೀವಿ. ಅವರಿಗೆ ನಮ್ಮ ನಮಗೇನಾಯಿತು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ಕಂಪ್ಲೇಂಟನ್ನು ಕೊಟ್ಟಾಗಿದೆ.
ಏನು ಹೇಳಿದ್ರು ಸರ್?
ನಾವು ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಈಗ ಆದಷ್ಟು ಬೇಗ ಎಫ್ ಐ ಆರ್ ಹಾಕ್ತೀವಿ.
ಓಕೆ,
ಎಫ್ ಐ ಆರ್ ಹಾಕ್ಬಿಟ್ಟು ಯಾರ್ಯಾರು ನಿಮಗೆ ತೊಂದರೆ ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ಭುವನ್ ಅವರೇ, ಏಪ್ರಿಲ್ ಎರಡನೇ ತಾರೀಕು ಇನ್ಸಿಡೆಂಟ್ ಆಗುತ್ತೆ, ಯಾಕೆ ಇಲ್ಲಿ ತನಕ ಸೈಲೆಂಟ್ ಆಗಿದೆ ಸರ್?
ಡಿಲೇ ಯಾಕೆ?
ಸೊ ಏಪ್ರಿಲ್ ಎರಡು ಎರಡನೇ ತಾರೀಕಿಗೆ ಆದಾಗ ಹರ್ಷಿಕಾ ಅವರು ಇವ ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ರು. ನಾನೇ ಅವ್ರಿಗೆ ಹೇಳಿದೆ, ಬೇಡ, ಈ ಎಲೆಕ್ಷನ್ ಸಮಯದಲ್ಲಿ ಅದು ಬೇರೆ ಬೇರೆ ರೂಪಗಳನ್ನು ತಗೊಳ್ಳುತ್ತೆ, ಬೇಡ ಅಂತ ಹೇಳಿದ್ದೆ. ಹಾಗೇ ಇಷ್ಟು ದಿವಸ ಆಯಿತು. ನಿನ್ನೆ ನನಗೆ ಒಂದು ಕೈ ಗಾಯ ಆಗಿದ್ದನ್ನು ನೋಡಿ ಪುನಃ ಇಂಜೆಕ್ಷನ್ ಹೋಗಿ ತೊಗೊಳ್ಳೋಣ ಅಂತ ಹಾಸ್ಪಿಟ್ಲ್ಗೆ ಹೋದಾಗ ಆ ನೋವು, ಆ ಮಧ್ಯದಲ್ಲಿ ಅವ್ರಿಗೆ ಬೇಜ
ಅಲ್ಲ, ತೋರಿಸ್ಕೊಡಿ ತೋರಿಸ್ಕೊಡಿ ನಮ್ಗೆ.
ಅಲ್ಲಿ ಮಾತಾಡಲಿಲ್ಲ, ನಾನು ತೋರಿಸ್ತೀನಿ.
ಆ ಬೇಜಾರಿನ ಮಧ್ಯದಲ್ಲಿ ಅವರು ಪೋಸ್ಟ್ ಹಾಕ್ಬಿಟ್ಟಿದ್ದಾರೆ. ಸೊ
ನೀವು ಇಡೀ ಪೋಸ್ಟಲ್ಲಿ ಬೆಂಗಳೂರು ಲಾ ಅಂಡ್ ಆರ್ಡರ್ ಬಗ್ಗೆ ಎಲ್ಲ ಉದ್ದಕ್ಕೆ ಬರೀತೀರಿ. ಒನ್ ಒನ್ ಟು ಒಂದು ಫೋನ್ ಮಾಡಿದ್ರೆ ನೀವು ಇದ್ದ ಕಡೆನೇ ಬಂದು ಅಲ್ಲೇ ತಕ್ಷಣಕ್ಕೆ ಸ್ಪಾಟಲ್ಲೇ ಆಕ್ಷನ್ ಆಗಿರೋದು.
ಫೋರ್ ಮಿನಿಟ್ಸಲ್ಲಿ ಸ್ಪಾಟಲ್ಲಿ ರೀಚ್ ಆಗ್ತಾ ಇದ್ರಲ್ಲ.
ಇಡೀ ಸಿಟಿಯಲ್ಲಿ ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡೋರು at least one one two one phone ಮಾಡಿದ್ರೆ ಇಮಿಡಿಯೇಟ್ ಆಕ್ಷನ್ ಆಗಿರೋದು. ಇಷ್ಟು ಡಿಲೇ ಅಂದ್ರೆ ನೀವು ಎಷ್ಟೆಲ್ಲ ಬರ್ದಿರೋದು ನೋಡಿದ್ರೆ ನಿಮ್ಮ ಸೈಲೆನ್ಸ್ ಅನ್ನು ಯಾರೋ ಬಳಸ್ಕೊಂಡಿದಾರ ಅನ್ನೋ ಅನುಮಾನ.
ಸರಿ,
ಬೆಂಗಳೂರಿನ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡ್ತಾರೆ ಏಕಾಏಕಿ.
ಏ ಆನ್ಸರ್ ಮಾಡಿರೋ ಹೇಳಿ.
ಹ್ಞೂ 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 ಮುಗಿಸ್ಕೋತೀನಿ.
ಒನ್ ಒನ್ ಟೂಗೆ ಯಾಕೆ ಫೋನ್ ಮಾಡಲಿಲ್ಲ ಅಟ್ಲೀಸ್ಟ್ ಮಿನಿಮಮ್?
ಮೊದಲನೇದಾಗಿ ನಾವು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ನಾವು ನಮಗಾಗಿರೋ ತೊಂದರೆಗಳನ್ನು ಮೆನ್ಷನ್ ಮಾಡಿದ್ದೀವಿ ಹೊರತು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ನಾವು ಮಾತಾಡಿಲ್ಲ, ಆಯಿತಾ? ಒಂದು ಇನ್ನೊಂದು ವಿಷಯ ಅಲ್ಲ, ಇನ್ನೊಂದು ವಿಷಯ ಏನು ಅಂತಂದರೆ, ಅವತ್ತಿನ ದಿವಸ ಒನ್ ಒನ್ ಟೂಗೆ ಮಾಡೋದಿರಲಿ, ನಾವು ಡೈರೆಕ್ಟಾಗಿ ಅಲ್ಲೊಂದು ಪೆ ಇದು ಪೆಟ್ರೋಲ್ ಕಾರಿತ್ತು, ಈ ಪೊಲೀಸ್ ಪೆಟ್ರೋಲ್ ಕಾರಿತ್ತು, ಹೊಯ್ಸಳ ಗಾಡಿ.
ಮಾತಾಡಿದ್ದು ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ.
ಅಲ್ಲಿಗೆ ಹೋಗಿ ಅಲ್ಲೊಬ್ಬರು ಎ ಎಸ್ ಐ ಕೂತಿದ್ರು, ಅವ್ರನ್ನ ಭೇಟಿಯಾಗಿ ನಾವು ಖುದ್ದು ಅದೇ ಸಮಯಕ್ಕೆ ಅವ್ರ ಜೊತೆ ಮಾತಾಡಿದ್ದೀವಿ. ಅವರು ನಮಗೆ ಬೇಕಾಗಿರೋ ಥರ ಉತ್ತರಗಳನ್ನು ಕೊಟ್ಟಿಲ್ಲ, ಹಾಗೆ ಅಷ್ಟು ಇಂಟ್ರೆಸ್ಟನ್ನು ಅವ್ರು ತೊಗೊಂಡಿಲ್ಲ. ಸೊ ಅದಕ್ಕೆ ನಾವು ಪರವಾಗಿಲ್ಲ ಬಿಡಿ, ಸದ್ಯಕ್ಕೆ ಬೇಡ ಅಂತ ಯೋಚನೆ ಮಾಡಿ ಬಿಟ್ಟಿದ್ವಿ.